ಎಲ್ಲರಿಗೂ ನಮಸ್ಕಾರ. ಇದೇ 29ನೇ ಆಗಸ್ಟ್ 2024ರಂದು ಗುರುವಾರ ಬೆಳಗ್ಗೆ 9:30ರಿಂದ ಮಧ್ಯಾಹ್ನ 2:30ವರೆಗೆ ರಾಯಚೂರು ಮತ್ತು ಯಾದಗಿರಿ ಲೋಕಸಭಾ ಕ್ಷೇತ್ರಗಳ ನೂತನ ಸಂಸದರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಶ್ರೀ ಜಿ ಕುಮಾರ್ ನಾಯಕ್ ಸರ್ ಅವರಿಗೆ ರಾಯಚೂರು ಜನತೆಯ ವತಿಯಿಂದ ಅದ್ದೂರಿ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಿದ್ದೀವಿ. ಇದರಲ್ಲಿ ಮುಖ್ಯವಾಗಿ SKE paramedical ಮತ್ತು ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು, ರಾಯಚೂರಿನ ವಿವಿಧ ವಾಣಿಜ್ಯೋದ್ಯಮಿಗಳು, ವೈದ್ಯರು, ಸಾಹಿತಿಗಳು, ಸಾಮಾಜಿಕ ಹೋರಾಟಗಾರರು ಸಾಕಷ್ಟು ಜನ ಭಾಗವಹಿಸಲಿದ್ದಾರೆ. ಸಾರ್ವಜನಿಕರು ಬಂದವರಿಗೆ ಸನ್ಮಾನ ಮಾಡಲಿದ್ದಾರೆ. ರಾಯಚೂರು ಯಾದಗಿರಿಗೆ ಒಬ್ಬ ನಿಷ್ಠಾವಂತ, ಪ್ರಾಮಾಣಿಕ ಮತ್ತು ಕೆಲಸವನ್ನ ಮಾಡಿ ಸಾಧಿಸುವ ಎಂಬ ಹಠ ಹೊಂದಿರತಕ್ಕಂಥ ಕುಮಾರ್ ನಾಯಕ್ ಅವರು MP ಆಗಿ ಆರಿಸಿ ಬಂದಿದ್ದಾರೆ. ಅವರಿಗೆ ಇನ್ನೂ ಹೆಚ್ಚು ಯಶಸ್ವಿ ಕೆಲಸ ಮಾಡಲಿ ಅಂತೇಳಿ ರಾಯಚೂರು ಜನತೆ ಪರವಾಗಿ ತುಂಬ ಹೃದಯದ ಅಭಿನಂದನಾ ಕಾರ್ಯಕ್ರಮವನ್ನು ಬರುವ ಗುರುವಾರ ಬೆಳಗ್ಗೆ 9:30ಗೆ ರಂಗಮಂದಿರದಲ್ಲಿ ಹಮ್ಮಿಕೊಂಡಿದ್ದೀವಿ. ಬನ್ನಿ, ಪಾಲ್ಗೊಳ್ಳಿ, ಕುಮಾರ್ ನಾಯಕ್ ಸರ್ ಅವರಿಗೆ ಅಭಿನಂದಿಸಿ ನಮ್ಮ ರಾಯಚೂರು ಬೆಳವಣಿಗೆ ಎಲ್ಲರೂ ಪಾತ್ರಧಾರಿಯಾಗಿ ಅಂತೇಳಿ ಈ ಮುಖಾಂತರ ಜನರಲ್ಲಿ ಪ್ರಾರ್ಥನೆ.
ಕಳೆದ 18 ತಿಂಗಳಿನಿಂದ ಖಾಲಿ ಇದ್ದ ರಾಯಚೂರು ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯಿತು. ರಾಯಚೂರು ನಗರಸಭೆ ಇಂದು ಕಾಂಗ್ರೆಸ್ ತೆಕ್ಕೆಗೆ ಬಿದ್ದಿದೆ ಅಂತಲೇ ಹೇಳಬಹುದು. ರಾಯಚೂರು ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಕಾಂಗ್ರೆಸ್ ಮುಡಿಗೇರಿದೆ. ಕಾಂಗ್ರೆಸ್ ನಗರಸಭೆ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಬೆಂಬಲಿತ ಕಾಂಗ್ರೆಸ್ ಅಭ್ಯರ್ಥಿ ಸ್ಥಾನ ಅಲಂಕರಿಸಿದ್ದಾರೆ. ನರಸಮ್ಮ ಮಾಡಗಿರಿ ಅಧ್ಯಕ್ಷರಾಗಿ ಮತ್ತು ಕಾಂಗ್ರೆಸ್ ಬೆಂಬಲಿತ ಪಕ್ಷೇತರ ಅಭ್ಯರ್ಥಿ ಸಾಜಿದ್ ಸಮೀತ್ ಅವರನ್ನ ಅವಿರೋಧವಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಲಾಯಿತು. ಇನ್ನು ಜೆಡಿಎಸ್ ಮತ್ತು ಪಕ್ಷೇತರ ಸದಸ್ಯರು ಕಾಂಗ್ರೆಸ್ಗೆ ಬೆಂಬಲ ಸೂಚಿಸಿರುವ ಕಾರಣ ಕಾಂಗ್ರೆಸ್ ತೆಕ್ಕೆಗೆ ಇಂದು ಬಿದ್ದಿದೆ. ಇನ್ನು ಚುನಾವಣೆ ಇದ್ದರೂ ಕೂಡ ನಗರಸಭೆ ಕಚೇರಿ ಬಳಿ ಬಿಜೆಪಿ ಸದಸ್ಯರು ಯಾರೂ ಕೂಡ ಸುಳಿಲೇ ಇಲ್ಲ. ಕಾಂಗ್ರೆಸ್ 11, ಬಿಜೆಪಿ 12, ಜೆಡಿಎಸ್ 3, ಪಕ್ಷೇತರ 9 ಸೇರಿ ಒಟ್ಟು 35 ಜನರ ಸದಸ್ಯರ ಹೊಂದಿರುವ ರಾಯಚೂರು ನಗರಸಭೆ ಇಂದು ಕಾಂಗ್ರೆಸ್ ತೆಕ್ಕೆಗೆ ಬಿದ್ದಿದೆ. ಇನ್ನು ಗೆಲುವು ಆಗುತ್ತಿದ್ದಂತೆ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಸಂಭ್ರಮ ಮನೆ ಮಾಡಿತ್ತು ಮತ್ತು ಮೆರವಣಿಗೆ ಮೂಲಕ ಈ ಒಂದು ಸಂಭ್ರಮವನ್ನು ಆಚರಿಸಿದರು.
ಆಗಿದೆ, ಎಲ್ಲರೂ ಸಹಕಾರ ಸಿಕ್ಕಿದೆ. ಕಾಂಗ್ರೆಸ್ ಪಕ್ಷದಿಂದ ಅಧ್ಯಕ್ಷರು ಉಪಾಧ್ಯಕ್ಷರಾಗಿದ್ದಾರೆ. ನಾವು ಸದಸ್ಯರಾಗಿ ಸಂಸದರು ನಾವು ಎಲ್ಲ ಭಾಗವಹಿಸಿದ್ವಿ. ಈಗಾಗಲೇ ಅವರಿಗೆಲ್ಲ ಹೇಳಿದ್ವಿ, ಬರುವಂಥ 13 ತಿಂಗಳ ಸಮಯ ಇದೆ. ಈ 13 ತಿಂಗಳಲ್ಲಿ ಎಲ್ಲ ರೀತಿಯಾದಂಥ ಎಲ್ಲರೂ ಸಹಕಾರ ತಗೊಂಡು ಪಕ್ಷಭೇದ ಮರೆತು ಅಭಿವೃದ್ಧಿಗೆ ಅವರು ಪ್ರಯತ್ನ ಮಾಡಬೇಕು. ಸಂಸದರು ಶಾಸಕರು ನಾವೆಲ್ಲ ಸೇರಿ ನಮ್ಮದಾದಂಥ ಸಪೋರ್ಟ್ ನಿಮಗೆ ಮಾಡ್ತೀವಿ ಅಂತ ಮಾತನ್ನು ಹೇಳಿದ್ರು.
ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದಲ್ಲಿ ಕಾಂಗ್ರೆಸ್ ಗೆಲುವು ಸಾಧಿಸಿದೆ. ಇನ್ನು ಈ ಒಂದು ಗೆಲುವು ಸಾಧಿಸುತ್ತಿದ್ದಂತೆ ಮಾಧ್ಯಮದೊಂದಿಗೆ ಮಾತನಾಡಿದ ನಗರಸಭೆ ಅಧ್ಯಕ್ಷೆ ನರಸಮ್ಮ ಮಾಡಗಿರಿಯವರು ಎಲ್ಲರೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಅಧಿಕಾರ ನಡೆಸುತ್ತೇವೆ ಮತ್ತು ಅಭಿವೃದ್ಧಿ ಮಾಡುತ್ತೇವೆ ಎಂದು ಹೇಳಿದರು. ಮತ್ತು ಈ ವೇಳೆ ಮಾತನಾಡಿದಂತಹ ಉಪಾಧ್ಯಕ್ಷ ಸಾಜಿದ್ ಸಮೀರ್ ಅವರು ಕೂಡ ಅಧಿಕಾರ ಸಿಕ್ಕಿದೆ, 1 ವರ್ಷದ ಕಾಲ ಅವಧಿ ಇದೆ, 9 ತಿಂಗಳಲ್ಲಿ ನಾವು ಅಭಿವೃದ್ಧಿ ಕಾರ್ಯ ಮಾಡುತ್ತೇವೆ, ಎಲ್ಲರನ್ನು ಪರಿಗಣನೆಗೆ ತೆಗೆದುಕೊಂಡು ನಗರದಲ್ಲಿ ಯಾವುದೇ ಸ್ವಚ್ಛತೆಯ ಕೊರತೆ ಇಲ್ಲದಂತೆ ಮಾಡುತ್ತೇವೆ, ಕಾದು ನೋಡಿ ಎಂದು ಹೇಳಿದರು.
ಎಲ್ಲಾರನ್ನ ಒಂದೊಂದು ಮಾಡ್ಕೊಂಡು ಕೆಲಸ ಮಾಡ್ತೀವಿ.
ನಮಸ್ಕಾರ. ಇವತ್ತೇ ಚುನಾವಣೆ ಆಯಿತು. ಅಧ್ಯಕ್ಷ ಉಪಾಧ್ಯಕ್ಷ ನಾವಿಬ್ಬರು ಸೇರಿ ಅನ್ಕಾಂಟೆಸ್ಟ್ ಗೆದ್ದೀವಿ. ನಾವು ಇಷ್ಟೇ ವಿಶ್ವಾಸ ಕೊಡ್ತೀವಿ ರಾಯಚೂರು ಅವ್ರಿಗೆ. ನಾವು ಇಬ್ಬರು ಕಲ್ತು ನಮ್ಮ ಅಕ್ಕಗೆ ತಗೊಂಡು ನಮ್ಮ ಸೀನಿಯರ್ ಇಸ್ಕೊಂಡು ಎಷ್ಟು ಮಟ್ಟಿಗೆ ಆಗ್ತದ ರಾಯಚೂರು ಕಸವನ್ನ ಆಗಲಿ ಬೀದಿ ದೀಪ ಆಗಲಿ ಕಂಟ್ರೋಲ್ ಮಾಡಕ್ಕೆ ಟ್ರೈ ಮಾಡ್ತೀವಿ.
ಜಿಲ್ಲಾ ಮಡಿವಾಳ ಮಾಚಿದೇವ ಸಮಾಜ ಧೋಬಿಘಾಟ್ ಕ್ಷೇಮಾಭಿವೃದ್ಧಿ ಸಂಘ, ಜಿಲ್ಲಾ ಮಡಿವಾಳ ಮಾಚಿದೇವ ಸಮಾಜ ಮಹಿಳಾ ಘಟಕ, ಜಿಲ್ಲಾ ಮಡಿವಾಳ ಮಾಚಿದೇವ ಸಮಾಜ ಯುವ ಘಟಕ, ರಾಯಚೂರು ಗ್ರಾಮಾಂತರ ಮಡಿವಾಳ ಮಾಚಿದೇವ ಸಮಾಜದ ಸಂಯುಕ್ತಾಶ್ರಯದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಆಯೋಜಿಸಲಾಗಿರುವ ಆಧ್ಯಾತ್ಮಿಕ ಉಪನ್ಯಾಸ ಕಾರ್ಯಕ್ರಮವು ಪ್ರತಿ ಸೋಮವಾರದಂತೆ ಈ ಸೋಮವಾರವೂ ಕೂಡ ನಡೆಯಿತು. ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಉದ್ಘಾಟನಾಕಾರರಾಗಿ ಆಗಮಿಸಿ ಮಾತನಾಡಿದ ನಿರುಪಾದಿ ವಕೀಲರು ಈ ಒಂದು ಕಾರ್ಯಕ್ರಮದ ಕುರಿತು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಈ ವೇಳೆ ನೂತನವಾಗಿ ಅಧ್ಯಕ್ಷರಾಗಿ ಉಪಾಧ್ಯಕ್ಷರು, ಕಾರ್ಯದರ್ಶಿ ಮತ್ತು ಖಜಾಂಚಿಗಳಿಗೆ ಅಧಿಕಾರ ವಹಿಸಲಾಯಿತು. ಇದೇ ನಿಮಿತ್ತವಾಗಿ ಬರುವ ಅಕ್ಟೋಬರ್ 2ರಂದು ಸೋಮವಾರದ ಕೊನೆಯ ಸೋಮವಾರ ಎಲ್ಲ ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಲಾಗಿದೆ.
ಅಂದ್ರೆ ಬಡವ ಬಲ್ಲಿದರೆಂಬ ವರ್ಗ ಭೇದ, ಬಡವ ಮತ್ತು ಬಲ್ಲಿದರೆಂಬ ವರ್ಗ ಭೇದ, ಹೆಣ್ಣು ಗಂಡೆಂಬ ಲಿಂಗ ಭೇದ, ಮೇಲು ಕೀಳೆಂಬ ಜಾತಿ ಭೇದ, ಆಳ ಅರಸೆಂಬ ಸ್ಥಾನ ಭೇದಗಳಿತ್ತು. ಅಂತಹ ಭೇದಗಳನ್ನು ಬೇರ್ಪಡಿಸುವುದರ ಮೂಲಕ ನಮ್ಮೆಲ್ಲರ ಬಾಳಿಗೆ ಬೆಳಕಾಗಿರ್ತಕ್ಕಂಥ ಬಸವಾದಿ ಶರಣರಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ವಚನ ಕಟ್ಟುಗಳನ್ನು ತನ್ನ ಬೆನ್ನಿಗೆ ಕಟ್ಟಿಕೊಂಡು ಹೋರಾಟ ಮಾಡುವುದರ ಮೂಲಕ ಆ ವೈದಿಕ ಧರ್ಮದ ವಿರುದ್ಧ ಹೋರಾಟ ಮಾಡತಕ್ಕಂಥ ಏಕೈಕ ಶರಣ ಅಂದ್ರೆ ಅದು ಮಡಿವಾಳ ಮಾಚಿದೇವರು.
ಇದೇನಪ್ಪ ಅಂದ್ರೆ ಉದ್ದೇಶ ಏನಪ್ಪ ಅಂದ್ರೆ, ಚುನಾಯಿತ ಸರ್ಕಾರಗಳನ್ನು ಕೆಡವುದೇ ಮುಖ್ಯ ಉದ್ದೇಶ ಆಗಿರ್ತದೆ.
ರಾಜಕೀಯ ಲಾಭಕ್ಕಾಗಿ ವಿರೋಧ ಪಕ್ಷಗಳು ಜನಾದೇಶದೊಂದಿಗೆ ಅಧಿಕಾರ ಚುಕ್ಕಾಣಿ ಹಿಡಿದ ಸರ್ಕಾರವನ್ನು ಅಸ್ಥಿರಗೊಳಿಸುವ ನಿಟ್ಟಿನಲ್ಲಿ ರಾಜಭವನ ಕಚೇರಿ ಬಳಸಿಕೊಂಡು ಕುತಂತ್ರ ರೂಪಿಸುತ್ತಿರುವುದು ಎದ್ದೇಳು ಕರ್ನಾಟಕ ತೀವ್ರವಾಗಿ ಖಂಡಿಸುತ್ತದೆ ಎಂದು ರಾಯಚೂರು ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಮುಖಾಂತರ ಎದ್ದೇಳು ಕರ್ನಾಟಕ ಸಂಚಾಲಕ ಮಾರಪ್ಪ ಅರವಿ ಅಸಮಾಧಾನವನ್ನ ವ್ಯಕ್ತಪಡಿಸಿ, ಇಂತಹ ಒಂದು ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದ ಸರ್ಕಾರವನ್ನ ದುರ್ಬಲಗೊಳಿಸಿ ಅಧಿಕಾರ ಚುಕ್ಕಾಣಿ ಹಿಡಿಯುವ ಉದ್ದೇಶದಿಂದ ಬಿಜೆಪಿ ಸಂವಿಧಾನಿಕ ಅಧಿಕಾರವನ್ನ ಬಳಸಿಕೊಂಡಿದೆ. ಇದು ಅತ್ಯಂತ ತೀವ್ರ ಖಂಡನೀಯ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಚುನಾಯಿತ ಸರ್ಕಾರಗಳನ್ನು ಕೆಡವುದೇ ಮುಖ್ಯ ಉದ್ದೇಶ ಆಗಿರ್ತದೆ. ಹಾಗಾಗಿ ನಾವು ಇದನ್ನು ಬಹಳ ಕಡಾಖಂಡಿತವಾಗಿ ಎದ್ದೇಳು ಕರ್ನಾಟಕ ಖಂಡಿಸ್ತೇವೆ. ಅದಲ್ಲದೆ ಸಾರ್ವಜನಿಕ ಸರ್ಕಾರವನ್ನು ಉಳಿಸಬೇಕೆಂಬ ನಿಟ್ಟಿನಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಸಹಿತ ಇವತ್ತು ಮೂಡ ವಿಷಯ ಇಟ್ಟುಕೊಂಡು ಪಾದಯಾತ್ರೆ ನಡೆಸಿದ್ದಾರೆ. ಇದನ್ನು ನಾವೇನಪ್ಪ ಅಂದ್ರೆ ಕರ್ನಾಟಕ ರಾಜ್ಯದ ಜನತೆ ಸಹಿತ ಇದನ್ನ ನಾವು ಯಾವತ್ತೂ ಕ್ಷಮಿಸೋದಿಲ್ಲ.